ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ. ಹೀಗಂತ ಅಲಮೇಲಮ್ಮಳು ಮೈಸೂರಿನ ಒಡೆಯರಿಗೆ ನೀಡಿದಂತಹ shaapa ಎಷ್ಟು ನಿಜ, ಎಷ್ಟು ಸುಳ್ಳು? ಇದರ ಹಿಂದಿನ ನೈಜ ಘಟನೆ ಏನು? ಏತಕ್ಕಾಗಿ alamelamma ಇಂತಹ ಒಂದು ಘನಘೋರ ಶಾಪವನ್ನು ಮೈಸೂರಿನ ಅರಸರಿಗೆ ಹಾಕಿದ್ಲು? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊಟ್ಟ ಮೊದಲಿಗೆ ಈ alamelamma ಯಾರು ಅಂತ ನೋಡೋಣ. ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನು ಆಳ್ತಿದ್ದಂತಹ ವಿಜಯನಗರ ಸಾಮ್ರಾಜ್ಯದ ಪ್ರತಿನಿಧಿ ತಿರುಮಲರಾಯನ ಎರಡನೆಯ ಪತ್ನಿಯೇ ಈ alamelamma. ಈಕೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ತನ್ನ ಹತ್ರ ಇರೋ ಎಲ್ಲ ಒಡವೆಗಳನ್ನು ರಂಗನಾಯಕಿ ಅಮ್ಮನವರಿಗೆ ಹಾಕೋಕೆ ಕೊಡ್ತಿರ್ತಾಳೆ. ಹೀಗಿರುವಾಗ ರಾಜ ಒಡೆಯರವರು ಶ್ರೀರಂಗಪಟ್ಟಣದ ಮೇಲೆ ಯುದ್ಧ ಮಾಡಿ ಶ್ರೀರಂಗಪಟ್ಟಣವನ್ನು ಗೆದ್ಕೋತಾರೆ. ಆವಾಗ ಶುಕ್ರವಾರ alamelamma ತನ್ನ ಬಂಗಾರನೆಲ್ಲ ರಂಗನಾಯಕಿ ಅಮ್ಮನವರಿಗೆ ಕೊಟ್ಟಿರ್ತಾರೆ. ಅವನ್ನ ಇಸ್ಕೊಳ್ಳೋಕೆ ಸಾಯಂಕಾಲ ಹೋದಾಗ ಅಲ್ಲಿನ ಪೂಜಾರರು ಅವರನ್ನು ತಡೆದು, ಈ ಒಡವೆಗಳು ಈಗ ನಿಮ್ಗೆ ಸೇರಿದ್ದಲ್ಲ, ರಾಜ ಒಡೆಯರವರು ಶ್ರೀರಂಗಪಟ್ಟಣವನ್ನು ಆಕ್ರಮಿಸಿದ್ದಾರೆ, ಇವೆಲ್ಲ ಅವ್ರಿಗೆ ಸೇರಿದ್ದು ಅಂತ ಹೇಳ್ತಾರೆ. ಬಂಗಾರವನ್ನು ಕಬಳಿಸುವಂತಹ ಪೂಜಾರಿಯ ದುಷ್ಟಬುದ್ಧಿ ಇಲ್ಲಿ ಅಲಮೇಲಮ್ಮನಿಗೆ ಗೊತ್ತಾಗುತ್ತೆ. alamelamma ಇದನ್ನ ಧಿಕ್ಕರಿಸ್ತಾಳೆ. ಈ ಆಭರಣಗಳ ವಿಷಯ ಒಡೆಯರ್ವರೆಗೂ ತಲುಪುತ್ತೆ. ಆವಾಗ ಅಲಮೇಲಮ್ಮಳಿಗೆ ಅವಳ ಬಂಗಾರನ ಹಿಂತಿರುಗಿಸ್ತಾರೆ. ಆದರೆ ಅಲಮೇಲಮ್ಮಳಿಗೆ ಇನ್ನೂ ಒಂದು ಹೇಳ್ತಾರೆ, ಅದೇನೆಂದರೆ ನಿಮ್ಮ ಪರವಾಗಿ ಅಮ್ಮನವರಿಗೆ ನಿಮ್ಮ ಒಡವೆಗಳನ್ನು ಏನಾದರೂ ಬಿಡಿ ಅಂತ ಅಂದಾಗ alamelamma ತನ್ನ ಮೂಗುತಿ ಮತ್ತು ಕಿವಿಯೋಲೆಯನ್ನು ರಂಗನಾಯಕಿ ಅಮ್ಮನವರಿಗೆ ಬಿಡ್ತಾಳೆ. ನಂತರ ಅವಳ ಮೂಗುತಿ ಕಿವಿಯಲ್ಲಿ ಹೋಗಿದ್ದ ಕೋಪಕ್ಕಾಗಿ alamelamma ಈ ರೀತಿಯಾದ ಒಂದು ಶಾಪನ ಹಾಕಿದ್ರು ಅಂತ ಇತಿಹಾಸ ನಮ್ಗೆ ಹೇಳುತ್ತೆ. ಸಾವಿರದ ಆರುನೂರ ಹತ್ತರಲ್ಲಿ ನೀಡಿದಂತಹ shaapa ಇಡೀ ಹೊರಗಿನ ಜಗತ್ತಿಗೆ ಗೊತ್ತಾಗಿದ್ದು ಹದಿನೆಂಟುನೂರ ಮೂವತ್ತೊಂದರಲ್ಲಿ. ಇಷ್ಟು ಲೇಟಾಗಿ ಯಾಕೆ ಗೊತ್ತಾಯ್ತು ಅಂದ್ರೆ ಅದು ಬ್ರಿಟಿಷರು ಮೈಸೂರನ್ನ ಆಕ್ರಮಿಸಿಕೊಂಡಿದ್ದಂತಹ ಕಾಲ. ಆವಾಗ ಬ್ರಿಟಿಷರು ಮೈಸೂರಿನ ಸಿಂಹಾಸನದ ಮೇಲೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನ ಕೂರಿಸ್ತಾರೆ. ನಂತರ ಹದಿನೆಂಟುನೂರ ಮೂವತ್ತೊಂದರಲ್ಲಿ ಈತ ರಾಜ್ಯವನ್ನ ಆಳಲು ಅಸಮರ್ಥ ಎಂದು ಕಾರಣ ಕೊಟ್ಟು ಅಧಿಕಾರದಿಂದ ಕೆಳಗಿಳಿಸ್ತಾರೆ ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ವಾರ್ಷಿಕವಾಗಿ ಒಂದು ಲಕ್ಷ ಹಣ ಪೆನ್ಷನ್ ಆಗಿ ಕೊಡ್ತಿರ್ತಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ನಿರಂತರವಾಗಿ ಬ್ರಿಟಿಷರಿಗೆ ಗೋಗರೆದ್ರು ಸಹ ಬ್ರಿಟಿಷರು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಅಧಿಕಾರ ವಾಪಸ್ ಕೊಡಲು ನಿರಾಕರಿಸ್ತಾರೆ. ನಂತರ ಡಾಲ್ ಹೌಸಿ ವೈಸ್ರಾಯ್ ಆಗಿ ಬಂದ ನಂತರ ಈತ ಒಂದು ಕಾನೂನು ಮಾಡ್ತಾನೆ. ಆ ಕಾನೂನು ಏನಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ.
ಅಂತಹ ಸಮಯದಲ್ಲಿ ಈ ಅಲಮೇಲಮ್ಮನ ಶಾಪದ ಪ್ರಸಂಗವನ್ನ ಮುಮ್ಮಡಿಯವರು ಬ್ರಿಟಿಷರಿಗೆ ವಿವರಿಸ್ತಾರೆ. ಅಧಿಕಾರವನ್ನ ಹಿಂಪಡೆದುಕೊಳ್ಳಲು ಮುಮ್ಮಡಿಯವರು ಈ ರೀತಿಯಾದ ಒಂದು ಸುಳ್ಳು ಹೇಳಿಕೆ ನೀಡಿದ್ರು ಅಂತ ಹೇಳ್ತಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಶ್ರೀಮನ್ ಮಹಾರಾಜ ವಂಶಾವಳಿಯಲ್ಲಿ ಮಾತ್ರ ಈ ಅಲಮೇಲಮ್ಮನ ಶಾಪದ ಪ್ರಸಂಗ ಕಂಡುಬರುತ್ತೆ. ಇದನ್ನ ಬಿಟ್ಟರೆ ಇನ್ನು ಉಳಿದ ಯಾವುದೇ ಅರಸರ ವಂಶಾವಳಿಯಲ್ಲಿ ಇದು ಕಂಡುಬರುವುದಿಲ್ಲ. ನರಸರಾಜ ವಿಜಯ ವಂಶಾವಳಿ ಅಥವಾ ಚಿಕ್ಕದೇವರಾಜ ವಿಜಯ ಅಥವಾ ವಂಶಾವಳಿಯಲ್ಲಿ ಈ shaapa ನಮಗೆ ಕಂಡು ಬರುವುದಿಲ್ಲ. ಇನ್ನು ಈ ಶಾಪದ ಬಗ್ಗೆ ಹೇಳೋದಾದ್ರೆ, ಮಾಲಂಗೇಲಿ ಅಲಮೇಲಮ್ಮನ ಶಾಪದ ಹಾಗೆ ಮಡುವಾಗಿದೆ, ತಲಕಾಡು ಮರಳಾಗಿದೆ. ಇದೇಗಂತ ನೀವು ಕೇಳಬಹುದು. ಹದಿನೇಳನೇ ಶತಮಾನದಲ್ಲಿ ನೈಸರ್ಗಿಕ ವೈಪರೀತ್ಯಗಳಿಂದ ಕಾವೇರಿ ನದಿಯು ತನ್ನ ಪಥ ಬದಲಾಯಿಸುತ್ತದೆ. ಹೀಗಾಗಿ ತಲಕಾಡಿನಲ್ಲಿ ಮರಳಿನ ದಿಬ್ಬಗಳು ಸೃಷ್ಟಿಯಾಗ್ತವೆ ಮತ್ತು ಮಾಲಂಗಿ ಪ್ರದೇಶದ ಬಳಿ ನದಿಯು ಎಪ್ಪತ್ತು ಡಿಗ್ರಿ ತಿರುವನ್ನು ಹೊಂದುವ ಕಾರಣ ಇಲ್ಲಿ ಹಲವಾರು ಸುಳಿಗಳು ಏರ್ಪಟ್ಟವು. ಹೀಗಾಗಿ ನದಿಯ ಹರಿಯುವಿಕೆ ಕೂಡ ಸ್ಪೀಡ್ ಆಯಿತು. ಇದು ಮಾಲಂಗೆ ಮಡುವಾಗಿರುವುದು ಮತ್ತು ತಲಕಾಡು ಮರಳಾಗಿರುವ ಹಿಂದಿನ ವೈಜ್ಞಾನಿಕ ಕಾರಣ. ಇನ್ನು ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ ಎಂಬುದು ಎಷ್ಟು ಸತ್ಯ ತಿಳ್ಕೊಳ್ಳೋಣ ಬನ್ನಿ. ಮೈಸೂರನ್ನಾಳಿದ ಎಲ್ಲ ಅರಸುಗಳಿಗೂ ಮಕ್ಕಳಾಗಿ ಅಲ್ವಾ ಅಂತ ನೀವು ಕೇಳೋದಾದ್ರೆ ಇಲ್ಲ, ಕೆಲವರಿಗೆ ಮಾತ್ರ ಮಕ್ಕಳಿಲ್ಲ. ಇನ್ನು ಕೆಲವರಿಗೆ ಪಟ್ಟದರಸಿಯರಿಗೆ ಮಾತ್ರ ಮಕ್ಕಳಿರಲಿಲ್ಲ. ಹದಿನಾರುನೂರ ಹತ್ತರಲ್ಲಿ ಚಿಕ್ಕದೇವರಾಯ ಒಡೆಯರವರಿಗೆ alamelamma shaapa ಕೊಡ್ತಾಳೆ. ಹದಿನಾರುನೂರ ಹದಿನೇಳರಲ್ಲಿ ಚಿಕ್ಕದೇವರಾಯ ಒಡೆಯರವರಿಗೆ ಒಂದು ಗಂಡು ಮಗು ಜನಿಸುತ್ತೆ ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೂ ಸಹ ಮಕ್ಕಳಿದ್ರು. ಅವರ ಪಟ್ಟದರಸಿಗೆ ಮಾತ್ರ ಮಕ್ಕಳ ಸಂತಾನ ಇರಲಿಲ್ಲ. ಹೀಗಾಗಿ ಬ್ರಿಟಿಷರು ಪಟ್ಟದರಸಿಯ ಮಕ್ಕಳನ್ನ ಮಾತ್ರ ಪಟ್ಟದ ಯುವರಾಜರು ಆಗಲು ಅರ್ಹರು ಎಂಬ ನೀತಿಯನ್ನ ಜಾರಿಗೊಳಿಸಿದ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಕುರ್ಚಿ ಉಳಿಸಿಕೊಳ್ಳಲು ಈ ರೀತಿ ಒಂದು ಸುಳ್ಳು ಶಾಪದ ಕತೆ ಕಟ್ಟಿದ್ರ ಆ ತಾಯಿ ಚಾಮುಂಡಿಗೆ ಬಿಟ್ಟಿದ್ದು. This was the video. ನಮಸ್ಕಾರ. Don't forget to subscribe.